ಏನ್ ಮಿಸ್ ತುಂಬಾ ಅಂದ್ರೆ ತುಂಬಾ. ಅವ್ರ ಫಿಲಮ್ ನೋಡಿದಾಗೆಲ್ಲ, ಅವ್ರ ಕಟ್ಟ ನೋಡಿದಾಗೆಲ್ಲ ಪುನಃ ಅವ್ರನ್ನ ನೋಡಕ್ ಆಗಲ್ವಲ್ಲ ಅಂತ ತುಂಬಾ ದುಃಖ ಆಗುತ್ತೆ. ಬಟ್ ಹೇಳಕ್ ಆಗಲ್ಲ. ಅವ್ರ ಫೀಲಿಂಗ್ ಹೆಂಗೆ ಅಂದ್ರೆ ತುಂಬಾ ಮಿಸ್ ಮಾಡ್ಕೋತೀನಿ ನಾನು. ಅವ್ರ ಕಟ್ಟೆ ಅಭಿಮಾನಿ. ಅವ್ರ ಡ್ಯಾನ್ಸ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅವ್ರ ಡ್ಯಾನ್ಸ್ ನಾನು ಒಂದ್ ಡ್ಯಾನ್ಸ್ ಬಿಡಲ್ಲ. ಅವ್ರ ಥಿಯೇಟರ್ಗೆ ಬಂದವ್ರ ಸಾಂಗ್ ನೋಡಿದ ತಕ್ಷಣ ಮನೇಲಿ ನಾನು ರೆಕಾರ್ಡ್ ಮಾಡಿ ಅವ್ರ ಡ್ಯಾನ್ಸ್ ಕಲಿಯೋ ತನಕ ಬಿಡಲ್ಲ. ನಾನು ಕಲ್ತು ಇವಾಗ ಅವ್ರ ಡ್ಯಾನ್ಸ್ ಮಿಸ್ ಆಗ್ತಾ ಇದೆಯಲ್ಲ ಅಂತ ನಂಗೆ ತುಂಬಾ ಫೀಲ್ ಆಗ್ತಿದೆ. ಬಟ್ ಇಲ್ಲ, ನಮ್ಮ ಮನ್ಸಲ್ಲಿ ಇದೇ ತರ ಅವ್ರ ಕಲಾವಿದ್ರು ಈಗ ಯುವ ರಾಜ್ಕುಮಾರ್ ಅವ್ರು ಇರ್ಬೋದು, ಅವ್ರ ಫಿಲಮ್ಗೋಸ್ಕರ ಕಾಯ್ತಾ ಇದೀವಿ ನಾವು. ಅವರು ಅವ್ರ ರೂಪದಲ್ಲಿ ಅವರು ನೋಡ್ಬೋದು ಅಂತ ಇಷ್ಟಪಡ್ತೀನಿ. ನನಗಂತೂ ಬೆಳಗ್ಗೆ ಫಸ್ಟ್ ಶೋ ನೋಡ್ಬೇಕು, ಇಲ್ಲೇ ಸಿಗುತ್ತೆ ಅಂತ ನೋಡಕ್ ಬಂದೆ, ಬಟ್ ಸಿಗ್ಲಿಲ್ಲ. ಇವಾಗ ಶೋ ನೋಡಕ್ಕೆ ನಾನು ಎಕ್ಸ್ ಇವಾಗ್ಲೇ ರಿಲೀಸ್ ಆಗಿದೆ ಅಂತ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಅವ್ರ ಬದಿ ಎಲ್ಲೂ ಸತ್ತಿಲ್ಲ, ನಮ್ಗಳ ಮಧ್ಯೆ ಇದ್ದಾರೆ. ನಾನು ತುಂಬಾ ಖುಷಿಯಾಗಿದ್ದೀನಿ ಇವಾಗ ನೋಡಕ್ಕಂತೂ. ಅಯ್ಯೋ, ರೀ ರಿಲೀಸ್ ಅನ್ಸ್ತಾನೆ ಇಲ್ಲ, ಇವತ್ತೇ ರಿಲೀಸ್ ಆಗಿದೆ ಅಂತ ಅನ್ಸ್ತಿದೆ. ಅದು ಇಲ್ಲಿ ಅಭಿಮಾನಿಗಳಂತೂ ನೋಡಾಗ, ಹೆಣ್ಮಕ್ಳು ಅಂದಾಗ್ಲೂ ಅಷ್ಟೇ, ನಮ್ಮ ಇಲ್ಲಿ ಅಪ್ಪು ಅವ್ರ ಅಭಿಮಾನಿಗಳಂತೂ ತುಂಬಾ ಒಳ್ಳೇದಾಗಿ ಟ್ರೀಟ್ ಮಾಡ್ತಾರೆ. ಬೆಳಗ್ಗೆ ಈಗ ನಾವಿಬ್ರೇ ಬಂದ್ವಿ ಅಂತ ಈಗ ನಮ್ಗೆ ಟಿಕೆಟ್ ಕೊಡ್ಸೋದಾಗಿರ್ಬೋದು, ಅದೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಂಗಂತೂ ತುಂಬಾ ಖುಷಿ ಆಯ್ತು. ಈಗ ತುಂಬಾ ಇವಾಗ್ಲೇ ರಿಲೀಸ್ ಆಗಿದೆ ಅಂತ ಎಕ್ಸೈಟ್ ಆಗಿದ್ದೀನಿ. ಮನೇಲಿ ಎಲ್ಲರೂ ಪುನೀತ್ ರಾಜ್ಕುಮಾರ್ ಫ್ಯಾನ್ಸೇ. ಟೂ ತೌಸಂಡ್ ಟ್ವೆಲ್ ಅಲ್ವಾ ರಿಲೀಸ್ ಆಗಿದ್ದು, ನಮ್ಮ ಅಣ್ಣ ಅವಾಗ ತಾನೇ ಹುಟ್ಟಿದ್ದ. ಅದಕ್ಕೆ ನಮ್ಮ ನಮ್ಮ ಫೇವ್ರೇಟ್ ಅಪ್ಪು ಅವರ ಕಟ್ಟ ಅಭಿಮಾನಿಯವರು, ಅದಕ್ಕೆ ಅಪ್ಪು ಅಂತಾನೆ ಹೆಸರಿಟ್ಟವ್ರು ನಮ್ಮ ಅಣ್ಣಂಗೆ. ನಾನಂತೂ ಟೂ ತೌಸಂಡ್ ಫೋರ್ ಅಲ್ಲಿ ಹುಟ್ಟಿದ್ದು. ನಾನಂತೂ ಅವಾಗ ಫಿಲಮ್ ನೋಡಕ್ ಆಗಿಲ್ಲ, ಆದ್ರೆ ರೀ ರಿಲೀಸ್ ದಿನ ನಮ್ಮ ಅಪ್ಪು ಬಾಸ್ ಫಿಲಮ್ ನೋಡೋಣ ಅಂತ ಬಂದಿದ್ದೀನಿ. ಏನ್ ಅನ್ಸ್ತಂದ್ರೆ.